ಅವ ನನ್ ಗಾಡಿ ಎಡಗಾಲಿ ಮ್ಯಾಗ ಹೊಂಟೈತೆ.
ಹುಷಾರಪ್ಪ.
ಹ್ಮ್.
ಅವ್ನ ಶಬ್ಬೀರ್ ಪಗಾರ ಕೊಟ್ಟಿಲ್ಲ, ಪಗಾರ ಕೇಳೋಣ ಅವನಿಗೆ. ಹಲೋ.
ಹಲೋ.
ಶಬ್ಬೀರ?
ಹಾ, ಕೋನ್ ಬೇ?
ಏ, ನಾನು ಬಡ್ಕಲ್ಲ.
ಏ ಬಡ್ಕಲ, ಬೋಲ.
ಅದೇ ಪಗಾರ ಯಾವಾಗ ಕೊಡ್ತಿ?
ಏ, ಪಗಾರ ನಾ ಸಂಜೆಗೆ ತೊಳಕತ್ತಿತ್ತು.
ಏ, ಸಂತಿ ಮಾಡ್ಬೇಕು ನೋನು.
ಏ, ಕೆತ್ತ ಗಡಬಡ ಕರ್ತೇವೆ.
ಗಡ್ಬಡಲ್ಲ, ಮನ್ಯಾಗ ಸಾಮಾನು ಖಾಲಿ ಆಗ್ಯಾವ.
ಬಿಲ್ಡಿಂಗ್ ಮಾಲಕ ಕೇಳ್ಕೊಂಡು ಆಮೇಲೆ ಕೊಡ್ತೀನಿ ತೋ.
ಏ, ಸ್ವಲ್ಪ ಜಲ್ದಿ ಕೊಡುವಪ್ಪ ನೋನು, ಏನು ನೋನು.
ಏ, ದೇಕಿಂಗ್ ಲೇ ಬೇ.
ಏ, ಕ್ಯಾ ದೇಕಿಂಗ್ ದೇಕಿಂಗ್ ಅಂತ ನೋನು. ಪಗಾರ ಕೊಡೋದ್ರ ನೋನು ಹಿಂಗ್ ಬರ್ತ ಮಾಡ್ತೀರಿ ಒಟ್ಟು ನೀವು.
ಏನ್ ಚಿಂತೆ ಮಾಡ್ಬೇಡ, ನಾ ಎಲ್ಲ ಕೊಡ್ತೀನಿ. ಒಂದ್ ವಾರ ದುಡ್ದಿದ್ದಿ ದುಡಿಯೋದ ಎಷ್ಟು ಮಾತಾಡ್ತೋ.
ಏ, ಹಂಗಂದ್ರೆ ಹೆಂಗೋ, ಹೆಂಡ್ರ ಮಕ್ಕಳು ನಮಗ.
ಏ, ಹಮಾರೆ ನೈ ಕ್ಯಾ ಹೆಂಡ್ರ ಮಕ್ಕಳು, ಕೆತ್ತ ಹೆಂಡ್ರ ಮಕ್ಕಳು ಬೋಲ್ತೇತೋ.
ಹ್ಞೂ, ನಿಮಗೂ ಅದಾವ ಬಿಡು, ನಮಗೂ ಅದಾವ. ಸ್ವಲ್ಪ ನೋಡು, ಪಗಾರ ಇಸ್ಕೊಡು ನೋವು.
ಹಾ, ದೇಕಿಂಗ್ ಲೇ.
ಏನ್ ದೇಕಿಂಗಿಲ್ಲ ನೋನು.
ಆಯ್ತು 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 ಆಯ್ತು. ಆಜ್ ಸಂಜೆಗೆ ಫೋನ್ ಲಗ.
ಹಾ, ಸಂಜೆಗೆ ಹಚ್ತಿ ನೋಡು.
हाँ हाँ, लगा तू लगा, देखेंगे क्या होते होते देखेंगे.
ಹಾ, ಯಾವಾಗ ಕೇಳ್ರಿ ಬರೀ ಇದೇ ಹತ್ತ ನೋಡು. ಅವನು ಕೆಲಸ ಮಾಡಿದ ಪಗಾರ ಕೊಡ್ಲಾಕ ನೋನು ಹಿಂದೆ ಬಂದು ನೋಡ್ತಾವ.
ಯಪ್ಪ, ವಾರ ಎಷ್ಟು ಮಾಡಿದ್ರು ಮುಗಿಯಂಗೇ ಇಲ್ಲ. ಕಾಯಿ ಬಿದ್ದಾವಲ್ಲ. ತಗೋ. ಕಾಯಿ ಹೊರಗ್ ಬಿದ್ದಾವ, ಒಳಗ್ ಹೋದ್ ಇಡ್ಬೇಕು ಅನ್ನೋದು ಜ್ಞಾನನೂ ಇಲ್ಲ ನೋಡಿ ಇವ್ರಿಗೆ. ಏ ಶಿರ್ಷೆ, ಅಲ್ಲಲ್ಲ, ನಿನಗೆ ಗೊತ್ತಾಕತ್ತಿಲ್ಲ, ಅಲ್ಲೇ ಕಾಯಿ ಬಿದ್ದಾವ, ಒಳಗ ಅಲ್ಲಿ ಹೋದ್ ಹಾಕರ್ಬೇಕನ್ನೋದು ಒಂದ್ ನಿಮಿಷ.
ಓ. ನನ್ನ ಗಾಡಿ ಹಾಕ್ತೀನಿ.
ಏ ಬಾಳೆ ಹೇಗ್ ಒಂದು ಕೆಲಸ ಮಾಡಂಗಿಲ್ಲ ನೀ.
ಹೋಗು.
ಏನ್ ಬಂದದಿಲ್ಲ?
ಆಪಲ್ ಎಲ್ಲ ಅಪ್ಪಗ.
ಹಾ, ಹೇಳ್ತೀನಿ, ಅದನ್ನ ಮಾಡ್ಕೊಂಡ್ ಕುಂಡಿರ್ತಾನೆ.
ಬಿಯು you you you. ಅವ್ವ.
ಶಿರ್ಷ, ಏ ಏನಾತ್ಲ ಯಪ್ಪ? ಏ ಅಯ್ಯೋ, ಏನಾತು ನಿನಗೆ?
ಅವ್ವ.
ಏ ಶಿರ್ಷ, ಯಪ್ಪ, ಏನಾತು ನಿನಗ? ಇಲ್ಲಿ ನೋಡಿಲ್ಲಿ. ಏ
ಅವ್ವ.
ಏನಾತ ಏನಾತ ನೀರ್ಪ? ಶಿರ್ಷ, ಏನಾತ್ಲ ನಿನಗ?
ಅವ್ವ.
ಅಯ್ಯೋ,
ಅವ್ವ.
ಜ್ವರ ಬಂದಾವಲ್ಲ ಯಪ್ಪ. ಸರಿ. ಯಪ್ಪ.
ಅವ್ವ.
ಯಪ್ಪ, ಭಾಳ ಉರಿ ಆಗತ್ತೇನ ಶಿರ್ಷ?
ಅವ್ವ, ಅವ್ವ.
ಹಾ.
ಅಪ್ಪ ಎಲ್ಲೋಗ್ಯಾನ ಬಿಡಿಸಿ ಮಗ?
ಭಾಡ್ಯ, ಹೆಂಗಲ್ಲ ಅದ್ ಮಾತಾಡೋದು ಗೊತ್ತಾಕತ್ತಿಲ್ಲ.
ಬಡಿತ್ಯಾವ ನೀನು?
ಅಲ್ಲ, ಅಲ್ಲಿ ಹೊರ ಹೋಗ್ಯಾರ ಅಂತ ಹೇಳಾದನಿಲ್ಲ. ಆ ಬಡ್ಸಿ ಮಗ ಅಂತ ಅಪ್ಪಗೆ ಎತ್ಕೋತಾರ ಬೈತಿರ, ಗೊತ್ತಾಗಲ್ಲ ನಿನಗ?
ಎಲ್ಲಿ ಹೋಗ್ಯಾನ?
ಹೊರ ಹೋಗಿರ್ಬೇಕ, ಫೋನ್ ಹಚ್ತೀನಿ ತಡಿ. ಆರಾಮಿಲ್ಲ ಅಂತ ನಾನ್ ಇದನ್ ಮಾಡಕತ್ರ ಮತ್ ಅಪ್ಪಗೆ ಬೈತಿಲ್ಲ, ಗೊತ್ತಾಗಲ್ಲ ನಿಂಗ?
ಜಲ್ದಿ ಬಾ ಅಂತ ಹೇಳ ಅವಂಗ.
ಹಾ, ತಡಿ.
ಮತ್ತೆ ಯಾರು ಬತ್ತ ಫೋನ್? ಅಲ್ಲ, ಹೊಸ ನಂಬರ? ಏನು ಹುಡುಗರ್ಲಿ ಅವನು? ಹೊಸ ನಂಬರ್ ಅದಲ್ಲ, ಯಾರ್ದು? ಹಲೋ.
ಬಡ್ಕಲ್ ಸರ್, ಎಲ್ಲದಿರಿ?
ಹಾ ಸರ, ಯಾವ್ದು ಹುಡುಗಿ ಅದಲ್ಲ ಮರ. ಹಲೋ ಮೇಡಮ್, ಯಾರ್ರಿ?
ಹಾ, ಯಾರ? ನಾನ್ ನಿನ್ ಹೆಂಡತಿ ಹನುಮಾವದಿನಿ.
ನೀದೆ?
ನಿಮಗ ಸ್ವಲ್ಪ ಮನಿ ಬರ್ಬೇಕನ್ನೋ ಖಬರ್ ಐತೇನಿಲ್ರಿ?
ಹಾ, ಏನೈತೆ ಹೇಳಿ ಈಗ?
ಏನಾದಂತ ಕೇಳತ್ತಿರಲ್ರಿ? ಸಿರ್ಶ್ಯಾಗ ತಲಿ ತಿರುಗಿ ಬಿದ್ದಾನ, ಜ್ವರ ಬಂದವ್ರಿ ಭಾಳ ಕೆಟ್ಟ. ಮನ್ಯಾಗ ಗುಳಿಗಿನೂ ಇಲ್ಲ, ಲಗುಟ ಮನಿಗ್ ಬರ್ಲಾ ನೀವ?
ಜ್ವರ ಬಂದಾವ? ಆಯ್ತಾಯ್ತು, ಇಲ್ಲೇ ಅದೀನಿ ತಗೋ, ದಾರ್ಯಾಗ ಅದೀನಿ, ಬರಾತೀನಿ. ಇಡು. ಹಾ, ನವನ ಅಲ್ಲ, ಮತ್ತೆ ದವಾಖಾನೆ ಖರ್ಚು ಬೇರೆ ಬಂತು ನೋಡು. ಅವ ಪಗಾರ ಕೊಡ್ಲಾಗ್ಯಾನ. ನಮ್ಮ ಜೀವನಾನೇ ದುಡ್ದು ದುಡ್ದು ಹೋಂಗ್ ಕಾಣ್ತದ. ನಮ್ಮ ಹಣೆ ಬರ ಸಟ್ಗ್ಯಮ್ಮ ಹೆಂಡಿಲೆ ಬರ್ದಂಗ ಕಾಣ್ತಾಳ. ನಾವು
ಇವ ನಂಗ ಅಪ್ಪ ಬೇಕು, ಉರಿ ಹತ್ತೈತಿ.
ಏನ್ ಉರಿಯತ್ತಿದ್ಲಾ?
ಕಣ್ಣ ಎಡಗನ್ ಉರಿ ಹತ್ತೈತಿ.
ಏ ಭಾಡ್ಯ, ಬಂದಿದ್ದು ಜ್ವರ ಬಂದಾವ, ಕಣ್ಣ್ ಹೆಂಗ್ ಉರ್ತಿದ್ಲ ನಿನಗ?
ನಂಗ ಅಪ್ಪ ಬೇಕು.
ಸುಮ್ ಕುಂದ್ರ, ಬರ್ತಾನ, ಒಂದ್ ಸ್ವಲ್ಪ ಸಮಾಧಾನ ಐತಿಲ್ಲ.
ಯಾವಾಗ ಬರ್ತಾನ?
ಸುಮ್ ಇರ್ಲಾ, ಬರ್ತಾನ. ಮೊದ್ಲ ನಂಗ್ ತಲಿ ಕೆಟ್ಟ ಹೋಗೈತಿ ನಿಂದೊಳೆ.
ಎಷ್ಟು ಸಲ ಹೇಳಿದ್ ಅವನಿಗೆ, ಬಿಸಿಲಾಗ ತಿರುಗಬೇಡ ನಿಮ್ಮ ಅವನ. ಹೇಳೋದು ಕೇಳಂಗಿಲ್ಲ, ಬರಂಗಿಲ್ಲ ಅವನು.
ಯಾಕಲ್ಲ ಶಿರ್ಚ ಹಿಂಗೆ ಮುಕ್ಕೊಂಡು ಏನಾಗ್ಯದ?
ಏನಾಗ್ಯದ? ಮೈಯಾಗ ತಿಂಡಿ ಸೇರೈತಿ.
ಅವ್ವ, ಅಲ್ಲ, ಆರಾಮ್ ತಪ್ಪಿ ಮನ್ಸನ್ ಮಕ್ಕೊಂಡಿದಿ ಅಂದ್ರ ನಿನಗೆ ಬುದ್ಧಿ ಬಂದಿಲ್ಲನಾ?
ರೀ, ಅವ್ ಬೈದ್ ಬಿಟ್ಕಾರ ದವಾಖಾನೆ ಕರ್ಕೊಂಡ್ ಹೋಗ್ರಿ ಹುಡುಗಗ. ಜ್ವರ ನೋಡ್ರಿ, ಮೈಯರ್ ಮುಟ್ ನೋಡ್ರಿ, ಬೆಂಕಿ ಆಗೈತ್ರಿ ಹಂಗ.
ದವಾಖಾನಿಗೆ ಒಂದು ಚಲೋ ಸ್ಟ್ರಾಂಗ್ ಒಂದು ಗುಳಿ ತರ್ತೀನಿ, ಕುರಿ ಹಾಲ್ನಾಗ ಹಾಕಿ ಅರ್ದು ಅವನಿಗೆ ಕುಡ್ಸಾಕತ್ತಿ ಮೂಗ್ ಹಿಡ್ದು.
ರೀ, ನನಗೂ ನೀವು ಗುಳಿಗಿನ ಕೊಟ್ರಿ, ಅದ ಸಣ್ಣ ಹುಡುಗ ಐತಿ, ಅವ್ನ ದವಾಖಾನೆ ಕರ್ಕೊಂಡ್ ಹೋಗ್ರಿ.
ಏ, ದವಾಖಾನೆ ಹೋಗ್ತಿ? ಮೊದಲು ನಮ್ಮ ಅಪ್ಪ ನನಗ್ ಜ್ವರ ಬಂದಾಕಾರ ಅದೇನಂತಾರಲ್ಲ,
ಹಾ, ಬೇವಿನ ತಪ್ಲ ರೀ.
ಹಾ, ಅದ್ ನೀನು ಕುಡ್ದಿ ಏನು?
ನಾ ಕುಡ್ದಿಲ್ರಿ. ನನ್ನ ದವಾಖಾನೆ ಕರ್ಕೊಂಡ್ ಹೋದಾಗ ಒಂದ್ಸತಿ 10 ಸತಿ ಇದೇ ಡೈಲಾಗ್ ಹೊಡಿತೀರಿ ನೀವು. ಅದ್ ನನಗ್ ಭಯಪಟ್ಟ ಆಗ್ಬಿಟ್ಟೈತಿ. ಅಲ್ಲ, ಇದು ನಿಮ್ ಮಗನ್ ಕಾಲ ಐತಿ, ಎಲ್ಲಾ ಟೆಕ್ನಾಲಜಿ ಇಂಪ್ರೂವ್ ಆಗೈತಿ. ದವಾಖಾನೆ ಹೋಗಿ ಇಂಜೆಕ್ಷನ್ ಮಾಡ್ಸ್ಕೊಂಡ್ ಬರ್ರಿ.
ಏನ್ ಇಂಪ್ರೂವ್ ಆಗಿಲ್ಲ.
ನನ್ ಕರ್ಕೊಂಡ್ ಹಾಕಿರಲ್ಲ ನಿಮ್ಮ ಅವನ.
ಏ, ಯಾರು ಹೇಳ್ಕೊತಲ್ಲ ಯಾರು?
ನಾ ನಿಮ್ಗೆ ಹೇಳತೇನಿ, ಇದು ತಪ್ಲದಿಲ್ರಿ, ಕಾಲ್ಮಾನ ಬದ್ಲಾಗೈತಿ. ದವಾಖಾನೆ ಕರ್ಕೊಂಡೋಗಿ ಇಂಜೆಕ್ಷನ್ ಮಾಡ್ಸ್ರಿ, ಮತ್ ಒಂದ್ ಎರಡ್ ಗುಳಿಗೆ ಕೊಡ್ತಾರ, ತಗೊಂಡ್ ಬರ್ರಿ ಹೋಗ್ಯಾರ.
ಅವ ಇಂಜೆಕ್ಷನ್ ಅಲ್ಲ.
ಯಪ್ಪ, ಏನಾಗಲ್ಲ, ಎಲ್ಲ ಆರಾಮ ಆಕೈತಿ ರೀ.
ಅಲ್ಲ.
ಅವ್ನ ಮಾತೇನ್ ಕೇಳ್ತೀರಿ, ಆರಾಮ ಆಕೈತಿ, ದವಾಖಾನೆ ಕರ್ಕೊಂಡ್ ಹೋಗ್ರಿ.
ಅಲ್ಲ ಇಂಜೆಕ್ಷನ್.
ಏ, ಕೇಳು ಈಗ.
ಸುಮ್ಮನೆ ಅಂತ ಹೇಳ್ತಾನಿಲ್ಲ.
ಅಲ್ಲ.
ಓ ಇಲ್ಲ, ಶಾನೆ ಶಾನೆ ಅಲ್ಲ, ಶಾನೆ.
ನೋಡು, ಇಲ್ಲಿಗೆ ಕರ್ಕೊಂಡ್ ಬರ್ತೀನಿ, ಅಲ್ಲಿ ಎಲ್ಲಿ ಕರ್ಕೊಂಡ್ ದೂರ ಆದ ಸುಮ್ನೆ.
ಕರ್ಕೊಂಡ್ ಬರ್ತೀರಿ, ಇದನ್ನ ನಾಟಕ ಮಾಡ್ತೀರಿ ನೀವು ರೀ. ಮೊದಲ ಅವನ ದವಾಖಾನೆ ಕರ್ಕೊಂಡ್ ಹೋಗ್ರಿ ನೀವು.
ಬಾ ಶಶಿ, ಹೋಗ್ ಬಾ.
ಅಪ್ಪ, ನಾ ಸೂಜಿ ಅಲ್ಲ.
ಏ ಬಾಡೆ, ನಿನಗೆ ಹೇಳಿ ಅರ್ಥಕ್ಕಿದ್ದಿಲ್ಲ ಅಕ್ಕ.
ಅವನ ಅಲ್ಲ. ಸೂಜಿ.
ಏ, ಇಲ್ಲೇ ಮಕ್ಕೋ. ಏ, ಕರ್ಕೊಂಡ್ ಬರ್ತೀನಿ ನಾನೇ ಐತಿಲ್ಲ.
ರೀ, ನಾ ಹೇಳಕತ್ತೀನಿ ನಿಮಗ, ಆಮೇಲೆ ನಾಟಕ ಗಿಟಕ್ ಮಾಡ್ರಿ ಅಂದ್ರ ನಿನ್ನ ಅವನು ಸೇರಕ್ ಮತ್ ಹೊರಗ್ ಹಾಕ್ತಾನೆ.
ಏ, ವಲ್ ಅಂತ ನಾವ ಕರ್ಕೊಂಡ್ ಬರ್ತೀನಿ ಡಾಕ್ಟರ್ ನಾನೇ.
ಏ ಹೇಳ, ದವಾಖಾನೆ ಹೋಗುದ್ ಹೇಳ.
ಅಲ್ಲ ಸೂಜಿ.
ನೀ ಮತ್ ಬಡಗಿನ ತಗೋತೀನಿ ಹೇಳ, ಆರಾಮಕ್ಕಿ ಅಲ್ಲೇ ಸಾಲಿ ಬಿಟ್ಟು ಹಿಂಗ ಮಕ್ಕೋತೀನಿ ಮನ್ಯಾಗ.
ಗುಳಿಗೆ ತಗೊಂಬರ್ತಾನ ಅಪ್ಪ.
ಯಪ್ಪ, ನಿಮ್ಮಪ್ಪ ಗುಳ್ಗಿ ತಂದ್ ಕೊಡ್ದ ನಾನು ಕಂಡೇನಿ, ಸುಮ್ಮ ಕುಂದ್ರ ನೀನ್. ಏ, ನಾ ಏನ್ ಹೇಳ್ತೀನಿ ಕೇಳ್ತಿದ್ದಿಲ್ಲ ನಿಮಗ?
ಆಯ್ತು, ಕರ್ಕೊಂಡ್ ಬರ್ತೀನಿ.
ನೋಡ್ತೀನಿ ಎಟ್ಟೊತ್ತಿ ಕರ್ಕೊಂಡ್ ಬರ್ತೀನಿ ಅಂತ ಕರಿ.
ಬರ, ಮತ್ತೆ ಏನ್ ತರ್ಬೇಕೇನು?
ಹಾ ರೀ, ಹುಡುಗಗ ಚಾತಿ ಮಾಡ್ತಾನಲ್ಲ, ಅದ್ರಾಗ ಪಾರ್ಲೆ ಬಿಸ್ಕಿಟ ಮತ್ ಗುಡ್ಡೆ ಬಿಸ್ಕಿಟ, ಚಲೋ ಚಲೋ ಒಂದ್ ಸ್ವಲ್ಪ ಬಿಸ್ಕಿಟ್ ಐತಿ ತೊಗೊಂಬರ್ರಿ ಹುಡುಗ ತಿನ್ನಾಕ.
ಹೌದಾ? ಮತ್ತೆ ಏನು, ಮತ್ತೆ ಏನು ತರ್ಲೇನು?
ಯಪ್ಪ, ನನಗೊಂದು ಸ್ಟ್ರಿಂಗ್ ತೊಂಬ, ಕೋಲ್ಡ್ ಇದ್ದಿದ್ದ.
ಹಾ, ಏನು ಸ್ಟ್ರಿಂಗ? ಒಂದ್ ಕೆಲ್ಸ ಮಾಡು, ಒಂದ್ ಕ್ವಾರ್ಟರ್ ಓಡ್ಮಂಗ್ ತರ್ಲೇನು? ಏನು ಲೇ, ನಾವು ಆರಾಮ್ ತಪ್ಪೆ ಅಂತೇವ್ ನಾವು.
ರೀ ಏ, ಹೋಗ್ರಿ ನೀವು ಸುಮ್ಮ. ಹುಡುಗ ಹೊಡ್ಕಾರ ಮತ್ತ ಎಲ್ಲ ನಿಮ್ ಶಾಲೆನೇ ಬಿದ್ದತಾವ.
ಹಾ.
ಏ ಸಮಕರ್ಲ
ನಾ ಏನ್ ಮಾಡಿ?
ಸೋಮ್ ಅಂತ ಹೇಳಿ ಈಗ ಲಘು ಬರ್ರಿ.
ಹಾ, ಬರ್ತೀನಿ ತಗೋ.
ಯಾಕಪ್ಪ?
ಸ್ಟ್ರಿಂಗ್ ಬೇಕ.
ಆ ಏನನ್ ಮುದ್ದಿನ ಕೂಸ, ಏನ್ ಬೇಡೇನಪ್ಪ?
ಬ್ಯಾಡ, ನನಗ ಸ್ಟ್ರಿಂಗ್ ಬೇಕ.
ಹಳಕ ಬಾಡೆ, ಸುಮ್ಮಕ್ಕೋ. ಹಾ.
ಲೇ ಸಿದ್ಯಾ,
ಹಾಂ ರೀ.
ಇಲ್ಲಿ ನೋಡು ಏನ್ ಬರ್ದಾರ ಇದು. ನಮಗೂ ನೀರ ಹೆಚ್ಚಿ ಕಲ್ತೀವೋ ಕಣ್ಣರ ಆವಿಲ್ ನೋಡ್ ನಿನಗೂ. ನೋಡು ಒಲೆ,
ಅದಾವ್ರಿ ಸರಿ.
ಇದು ಏನ್ ಒಲೆ 20 ಪೇಷಂಟ್ ಬರ್ದಿರ್ಲಿ.
ಅದ ಪೇಷಂಟ್ ಹೆಸ್ರು ಅದ್ರಿ.
ಅದೇ ನನಗೆ ಕಾಣಲಾಗತ್ತದ, ನಾನು ಚಸ್ಮಾ ಹಾಕೊಂಡೆ ನೋಡಕತ್ತೀನಿ. 20 ಪೇಷಂಟ್ ಇಲ್ಲಿ ಬರ್ದಿರಿ, ನನಗ್ 15 ಪೇಷಂಟ್ ಇದೆ ರೊಕ್ಕ ಕೊಟ್ಟಿರಲ್ಲ ಒಲೆ.
ಓ ಇಲ್ರಿ ಸರಿ.
ಏನೈತಿ ನಾ 5 ಪೇಷಂಟ್ ರೊಕ್ಕ ಏನಾಯ್ತು?
ಹಾ, ಅವ್ರು ಕೊಟ್ಟಿಲ್ರಿ, 5 ದಿನ ಇದು ಉಳ್ದಾವ್ರಿ ಅವು ಉದ್ರಿ ರೀ.
ಅಲಾ ಮಗನೇ, ನೀ ತಿಂದಿನಂತ ಹೇಳಲ್ಲ.
ನಾ ತಿಂದಿಲ್ರಿ, 5 ಉದ್ರಿ ಕುಡ್ಲಾರಿ ಹೋಗ್ಯಾರ ಅವ್ರು.
ಈ ಮಾತ್ ಹೇಳಕ್ ಇಟ್ಟ್ಯಾಕ ತಡ ಮಾಡಿದಪ್ಪ ನೀ ಹೇಳು.
ನಾ ಇನ್ನೇ ನೆನಪ್ ಬತ್ರಿ.
ಆ ಆಯ್ತಾಯ್ತು, ಯಾಕಂತ ಹಿಂಗ್ ಕರೆ ಹೇಳ್ಬೇಕು.
ಹಾ ಹಾ.
ಹಾ, ಅವ್ರಿಗೆ ಗುಳಿಗೆ ಪಳಿಗೆ ಕೊಟ್ಟು ಕಳ್ಸಿಲ್ಲ?
ಹ್ಞೂ ಕಟ್ಟೀನ್ರಿ.
ನೋಡ್ ಮತ್ತೆ ಹೆಚ್ಚ ಕಡಿಮೆ ಕೊಟ್ಟು ಮತ್ತೆ ಸಂಡ ಸತ್ಯ ಅವ್ರಿಗೆ.
ಇಲ್ಲ ಇಲ್ರಿ.
ಆಯ್ತಲ್ಲ?
ಹ್ಞೂ ಕಟ್ಟಿನ.
ಡಾಕ್ಟ್ರೇ, ಓ ಡಾಕ್ಟ್ರೇ, ಡಾಕ್ಟ್ರೇ, ಡಾಕ್ಟ್ರೇ.
ಯಾರು?
ಏ ನಾ ರೀ ಬಡ್ಕಲ್ಲ.
ಏ ಬಡ್ಕಲ್ಲ, ಯಾಕೆ ಕೊಳಗತ್ತಿ ಹೇಳು.
ಇದು ರೀ ನಮ್ಮ ಮಗನಿಗೆ ಸ್ವಲ್ಪ ಆರಾಮ ಬರ್ರಿ.
ಹೇಳ ಇವನು ಏನಾಗ್ಯದ?
ಏನೇನ್ ತಲೆ ಸುತ್ತಿ ಬಿದ್ದೇನ್ರಿ.
ಏ ಆರಾಮ ಆತತ್ತು, ಆರಾಮ ಆತ. ತಂದಿಲ್ಲ ಪೇಷಂಟ್ ಇಲ್ಲಿಗೆ?
ಇಲ್ಲಿಗೆ ಅಂತಲ್ರಿ, ನಡ್ರಿ ಅಲ್ಲಿ ಹೋಮು.
ಅಷ್ಟು ದೂರ ಹೋಯ್ತೆ ನನಗ.
ದೂರ
ನಿಮ್ ಮನಿಗೆ ಹೋಗ್ಬೇಕಲ್ಲೋ.
ಮನಿಗಂದ್ರ ಬರ್ರಿ ಹೋಮು, ಕರ್ಕೊಂಡ್ ಹೋಗ್ತೀನಿ.
ಕರ್ಕೊಂಡು ಹೋತಿ?
ಹಾ ರೀ.
ಏನ್ ಗಾಡಿ ತಂದಿ ಏನ್ ಮಾಡಿದಿ?
ಗಾಡಿ ಇಲ್ರಿ, ನಡ್ಕೋತ್ರಿ.
ಬಡ್ಕಲ್ಲ.
ಹಾ ರೀ.
ಒಂದ್ ಜರ ಕುಂದ್ರು.
ಏ ಕುಂದ್ರ ಟೈಮ್ ಇಲ್ಲ ನಡ್ರಿ, ನಾನು ಹೆಣ್ತಿ ತಿಳ್ಕೊತಾಳ್ರಿ ಈಗ ಬರ್ಲಿಕ್ಕಂದ್ರಿ ಈಗ ನಡ್ರಿ ಪಟ್ನೆ.
ಏ ತಮ್ಮ ಕುಂದ್ರು, ನಾ ಎಲ್ಲ ತಿಳಿಸಿ ಹೇಳ್ತೀನಿ ಕುಂದ್ರು, ಏನಾಗಲ್ಲ, ಆರಾಮ ಆತದ. ಜರ ನನ್ನ ಪರಿಸ್ಥಿತಿ ಹೆಂಗದ ಗೊತ್ತೇನು?
ಹಾ ರೀ, ಏನಾಗ್ಯದ್ರಿ?
ನನಗ ಕಣ್ಣು ಒಂದ್ ಜರ ಮಂಜಾಗ್ಯಾವ. ಏನ್ ತಮ್ಮ?
ಕಣ್ಣು ಮಂಜಿಗಾರ ರಗಡ್ ಕಾಣ್ತಾವ.
ಹಾ, ಇಲ್ಲೇ ಕಾಣ್ತಾವ ದವಾಖಾನ್ಯಾಗ.
ಹಾ ರೀ.
ಹೊರಗ್ ಹೋಗೋಣ ಕಣ್ಣು ಮಂಜ್ ಮಂಜ್ ಕಾಣಕತ್ತಾವ. ಯಾಕ ನೀವ್ ಒಂದ್ ಜರ ಇಲ್ಲೇ ಪೇಷಂಟ್ ತಂದ್ರ ಪಾಡಾತಿತ್ತಲ್ಲಪ್ಪ.
ಏ ಬ್ಯಾಡ್ರಿ, ನಡ್ರಿ ಆ ಕಡೆ ಹೋಮು. ನಿಮ್ಗೆ ಏನ್ ಪ್ರಾಬ್ಲಮ್ ಹೇಳ್ರಿ, ನಾ ಅದು ಮಾಡ್ತೀನಿ ಅಂತ ಕಡೆಗೆ.
ಜರ ಸೂಜಿ ಅದು ಚುಚ್ಚದ್ ಕಾಣಲ್ಲೋ.
ಏ ನಾ ಇರ್ತೀನಿ ಬರ್ರಿ, ನಡ್ರಿ ನೀವು.
ಹ್ಯಾಂಗ ಮಾಡ್ಬೇಕು ಸಿದ್ಧ?
ಬರ್ರಿ ಹೋಗೋಣ ಬರ್ರಿ.
ನೀ ಇಲ್ಲೇ ದವಾಖಾನಿ ನೋಡ್ಕೋತಿ ಏನ್ ಬರ್ತಿ?
ಹ್ಞೂ ರೀ. ನೀವು ಹೆಂಗಂತ್ರ ಹಂಗ್ರಿ, ಬಿಟ್ಟು ಹೋತ್ರಿ ಬಿಟ್ಟೋರಿ, ಕರ್ಕೊಂಡ್ ಹೋತ್ರಿ ಕರ್ಕೊಂಡ್ ಹೋಗ್ರಿ.
ಹ್ಯಾಂಗ್ ಮಾಡಮಪ್ಪ?
ಏ ಕರ್ಕೊ ನಡ್ರಿ ಹೋಮು, ಜಲ್ದಿ ನಡ್ರಿ, ಬಾ ಆರಾಮಿಲ್ಲ ಅವನಿಗೆ.
ಕರ್ಕೊಂಡು ಹೋಗಮ್ಮ. ಮತ್ ಹ್ಯಾಂಗ್ ಮಾಡ್ಬೇಕು ದಾರ್ಯಾಗ ಜರ ನಮಗ ಮಂಜ್ ಕಣ್ಣ. ಆಯ್ತು ಹೋಗಂತು.
ನಾ ಕರ್ಕೊಂಡ್ ಹೋಗ್ತೀನಿ ಬರ್ರಿ, ನಡ್ರಿ ನೀವು.
ಆಯ್ತ್ ಆಯ್ತ್ ಆಯ್ತು.
ಹೇಳ್ರಿ ಹೇಳ್ರಿ ಪಟ್ನೆ.
ಹಾ ಆಯ್ತು.
ಸರ, ಸೂಜಿ ತೊಂದ್ರಿ ಇಲ್ರಿ?
ಏ, ಸೂಜಿ ಡಬಣ ಎದಕ್ಕಪ್ಪ? ಚೀಲ ಹೊಲಿಬೇಕ ನಿನಗ?
ಏ, ಚೀಲ ಅಲ್ರಿ.
ಹಾ.
ಸೂಜಿ ಮಾಡಕ್ ನನ್ನ ಮಗನಿಗೆ.
ಇಂಜೆಕ್ಷನ್ ಅಂತ ಹೇಳು.
ಸರ್, ಹಿಂಗ್ಯಾಗ ಯಾವ್ರಿ ಕಾಲ್ ನಿಮ್ಮ?
ಅದು ವಯಸ್ಸು ಮುಪ್ಪಾಗ್ಯದಲ್ಲಪ್ಪ.
ಸರ್, ವಯಸ್ಸಾಗನ ಹಿಂಗೆ ಆತವನ್ರಿ ಕಾಲ್?
ಏನ್ ಮಾಡ್ತಿ, ವಯಸ್ಸನ್ಯಾಗೆಲ್ಲ ನಾವು. ಸೈಕಲ್
ಅಂದ್ರ ನಾವು ಹಿಂಗೆ ಬರ್ಬೇಕೇನ್ರಿ ಮುಂದೆ?
ಮುಂದ ಬ್ಯಾಡ, ಹಿಂದಿಂದ ಬಾನಿ.
ಹೌದ್ರ?
ನಾ ಎಲ್ಲ ಮುಂದೆ ಸಂಭಾಳಿಸ್ತೀನಿ.
ಬಡ ಬಡ ನಡ್ರಿ. ಭಾಳ ಭಾಳ ಊರಿಗೆ ಬಂದಾರಿ ಅಲ್ಲಿ, ಹಂಗಂದ್ರೆ ಏನ್ ನೀವು?
ಇನ್ನ ಎಟ್ಟ ನಡಿಯಲು? ನಿನ್ನ ಮಗನ ಕಾಲಾಗೆ ಹೊಂಟೀನಿ.
ಬರ್ರಿ ಯಪ್ಪ, ಜಲ್ದಿ ಬರ್ರಿ ಸರ್, ಬರ್ರಿ, ಬಂದೇನಿ ಬಂದೇನಿ.
ಬರ್ರಿ, ಬಡ ಬರ್ರಿ.
ಬಡ್ಕಲ್ಲ, ನಿನ್ನ ವಯಸ್ಸಾದೇನು ನನಗ?
ಜಲ್ದಿ ಬರ್ರಿ, ನಮ್ಮ ವಯಸ್ಸಿನಾಗ ನೀವೇನು ಹಿಂಗೆ ಮಾಡ್ತೀರಿ, ಬರ್ರಿ.
ನಿನ್ನಟ ಮಕ್ಕಳು ನಾನು ಬೆಂಗಳೂರ ಬಾಂಬೆಕ ಕೆಲಸ ಮಾಡಕ್ ಹೋಗ್ಯಾವ.
ಅದು ಅಲ್ಲಕ್ರಿ, ನನ್ನ ಮಗನಿಗೆ ಜ್ವರ ಭಯಂಕರ ಬಂದಾವ್ರಿ.
ಬಾಳ ಬಂದವ.
ಕಂಡಪಟ್ಟಿರಿ.
ಮತ್ತೇನು ಅರಬಿ ಅದು ಒಂಜರ ನೆನೆಸಿ ಹಣಿಗೆ ಹಾಕಿ.
ಏ ಬೀರ್ಯಾ, ನನ್ನ ಹೆಂಡತಿ ಹಾಕಾಳ್ರಿ ಅರ್ವಿ.
ನೀ ಏನು ಮಾಡ್ದಪ್ಪ?
ನಾ ಏನ್ ನೋಡಿನ್ರಿ ಹಾಕಿದ್ದು.
ನೀ ನೋಡಿದಿ?
ಹಾಂ ರೀ.
ಲೇ ತಮ್ಮ, ಒಂದ್ ಸ್ವಲ್ಪ ಏನ್ರ ಗಂಜಿ ಪಂಜಿ ಏನ್ರ ಕುಡಿಸಿಲ್ಲಪ್ಪ?
ಹಾಂ ಡಾಕ್ಟ್ರ. ಏ, ಏನು ಗೊತ್ತಿಲ್ರಪ್ಪ. ಅಲ್ರಿ, ನನ್ನ ಮಗ ಸ್ಟ್ರಿಂಗ್ ಕೇಳ್ತಾನ್ರಿ, ನಾವು ನಾದಿಲ್ರಿ.
ಲೇ ಬಡ್ಕಲ, ಏನ್ ಹುಚ್ಚಿರಿರೋಲಿ?
ಹಾ ರೀ. ಯಾಕ್ರಿ?
ಮಕ್ಕಳಿಗೆ ಅವೆಲ್ಲ ತಂಡ ಗರಮ ಕುಡಿಸ್ಬಾರ್ದು.
ಹೇಳ್ತೀವ್ರಿ, ಕೇಳಲ್ಲ ನಾವು, ಏನ್ ಮಾಡ್ತೀರಿ?
ಮನ್ಯಾಗ ಶೇಂಗಾ ಚಟ್ನಿ, ಪುಟಾಣಿ ಚಟ್ನಿ, ಒಂಜರ ಬೆಲ್ಲ ಮಿಕ್ಸ್ ಮಾಡಿ ತಿನ್ನಸ್ರ ಮಕ್ಕಳು ಎಷ್ಟ್ ಚಂದ ಇರ್ತಾರಂದಿ.
ಅಣ್ಣವ್ರಿ, ನಮ್ ಡಾಕ್ಟರ್ ಅಂದ್ರೆ ಏನ್ ತಿಳಿದಿರಿ ನೀವು? ಬರೇ ಮುಟ್ಟಿದ್ರೆ ಜ್ವರ ಹೋತಾವ್ರಿ ಒಟ್ಟವ್ರು.
ಅಷ್ಟು ಬರ್ಯಾರ ಮತ್ತ?
ಹ್ಞೂ ರೀ, ಡಾಕ್ಟರ್ ಮುಟ್ಟದ ಮುಟ್ತೀರಿ, ಜಾಗ ನೋಡಿ ಮುಟ್ರಿ.
ಜಾಗ ನೋಡಿ.
ಹ್ಞೂ ರೀ.
ಎಲ್ಲಾಕ ಮುಟ್ಲಾಕ ಹೋನು ಆರಾಮ ಆಲಕ ನನ್ನ ಮಗನಿಗೆ.
ಏ, ನಮ್ ಡಾಕ್ಟರ್ ಕರ್ಕೊಂಡ್ ಹೊಂಟ್ರಿ ಅಂದಣ್ಣ, ನೀ ಆರಾಮ ಆತ ಅಂತ.
ಏ ಅವ್ನು.
ಡಾಕ್ಟ್ರಿಗೆ ಏನಾಯ್ತ್ರಿ?
ಓ ಬರ್ರಿ, ಮಕ್ಕೊಡ್ರ ಅಲ್ಲೇ.
ಸರಿ ಬರ್ರಿ.
ಯಾಕ್ರಿ, ಏನದು? ಏ ಎಬ್ಸ, ಏನು?
ಹೇಳ್ರಿ.
ಇಲ್ಲೇ ಅದ್ರ ಸ್ವಲ್ಪ ಗಾರಿ, ಇಲ್ಲೇ ಮುಂದೆ ಆದ್ರ ಮನಿ ನಂದು.
ಅಯ್ಯಪ್ಪ ಲೇ, ಇಲ್ಲೇ ಅದ ಇಲ್ಲೇ ಅದ ಅಂತೇಳಿ ಯಪ್ಪ ಕಾಲ ನನಗೆ ಎಲ್ಲಿ ಒಯ್ದು ಸ್ಮಶಾನಕ್ಕೆ ಒಯ್ತೇನೆ ನೋಡಿ ಅವನು ಇಲ್ಲೇ ಅದ ಇಲ್ಲೇ ಅದ ಅಂತೇಳಿ.
ಏ ಸ್ವಲ್ಪ ಈಗ ಎರಡು ಹೆಜ್ಜೆ ರೀ, ಇಲ್ಲೇ ಹಿಂಗೆ ಇಲ್ಲಿ ಕಾಣ್ತಲ್ರಿ, ಈಗ ಗಿಡ ಕಾಣ್ತಲ್ಲ, ಗಿಡ ರೀ. ಅದೇ ನೋಡ್ರಿ.
ಒಂದ್ ಸೈಕಲ್ ನಶೀಬ್ ಇಲ್ಲಲ್ಲೋ ನಿಮ್ಮ ಮನೆ ಬರ್ದಕ್ಕ.
ಸೈಕಲ್ ಸೈಕಲ್ ಇಲ್ರಿ, ಮೊನ್ನೆ ಮಾರೀನ್ರಿ ಸೈಕಲ್.
ಆ ತ ತ ತ ತ ತ. ಇಲ್ಲೇ ಅದ ಇಲ್ಲೇ ಅದ ಅಂತೇಳಿ 4 ಕಿಲೋಮೀಟರ್ ಕರ್ಕೊಂಡು ಹೊಂಟೆಲ್ಲೋ.
ಏ ಬರ್ರಿ, ಏನು?
ಏ ಸಾವ್ಕಾಸ್ ಸಾವ್ಕಾಸ್, ಮೊದಲೇ ಯಪ್ಪ ಹಿಂದ ಪೈಲ್ಸ, ಮುಂದ ಮೊಳಕಾಲ.
ಏನಾಗ್ಯದ್ರಿ? ಏ ನಿಮಗೂ ಆದ್ರ ಪೈಲ್ಸ?
ಪೇಷಂಟ್ ನೋಡಿ ನೋಡಿ ನಾವು ಪೇಷಂಟ್ ಆಗ್ಬಿಟ್ಟು ಯಪ್ಪ.
ಏ ನಿಮಗೂ ಆದಂಗೈತ್ರಿ ಪೈಲ್ಸ್.
ಒಂದ್ಸಲ ಹೇಳ್ಬಿಡು, ಚಂತನ ಒಂದೇ ಹೇಳ್ತೇನೆ.
ಹ್ಞೂ ಆಯ್ತು ತಗೋರಿ.
ನೋಡ್ ಬರ್ರಿ ಇಲ್ಲಿ.
ಯಪ್ಪೋ ನೋಡೋಲೆ, ಕಾಲಿಗೆಲ್ಲ ಮುರುಸಿಟ್ಟೈತೀನಿ.
ಯಾಕ್ರಿ?
ಯಪ್ಪ, ಆಹಾಹಾಹಾಹಾಹಾ. ಮೊಳಕಾಲ.
ಯವ್ವ, ಡಾಕ್ಟರ್ ಬಂದವ.
ಲೇ.
ಯವ್ವ, ಡಾಕ್ಟರ್ ಬಂದವ.
ಬಿಡ್ರಿ ನೀವು.
ಮನಸ್ಸು ಮನಸ್ಸು ಮನಸ್ಸು.
ಆ, ಅವ ಚುಚ್ತಾನ.
ಬರ್ರಿ ಡಾಕ್ಟರ್, ಕುಂದ್ರಿ. ಕುಂಡೆ ಹಚ್ಚ್ರಿ, ಆ ಕಡೆ ಕುಂಡೆ ಹಚ್ಚ್ರಿ.
ಚುಚ್ಚ ಬರ್ತಾನ.
ನೀ ಮಕ್ಕೋಲ, ಅವ್ರ ಏನ್
ಏ ಮಕ್ಕಳೇ, ಪಡ್ಡೆ ಪಡ್ಡೆ
ಆ,
ಮಕ್ಕೋಪ.
ಚುಚ್ತಾನೆ ಅವ. ಯಪ್ಪ, ಡಾಕ್ಟರ್ ಚುಚ್ಚಿ ಚುಚ್ಚಿಂದ ಮತ್ತೆ ನಾ ಕಡ್ದ ಬಿಡ್ತೀನಿ ಮತ್ತೆ ಡಾಕ್ಟರ್ ನೋಡಿನ.
ಅನ್ಬೇಡ, ಗಪ್ ಕುಂದ್ರು.
ಲೇ, ಕಡಿತೀನತ್ತನಲ್ಲ ಲೇ ಯಪ್ಪ, ನಾವಲ್ಲಪ್ಪ.
ಹಂಗೆ ಅಂತಂದ್ರೆ ಸಣ್ಣವನ್ರಿ.
ಏ.
ಯಪ್ಪ, ಹೋಲ್ ಬಿಡಿ ಅಪ್ಪ.
ಸುಮ್ಕುಂದ್ರಲ್ಲ ಬಾಡೆ.
ಆ.
ಬರ್ರಿ, ಹಂಗೆ ಅಂತ ಸಣ್ಣವನ್ರಿ ನೀವು, ಹಂಗೆ ಏನು.
ಡಾಕ್ಟರ್ ನಾಯಿಗತಿ ಹೆಂಗ್ ಬರತ್ತ ನೋಡವ.
ಏ,
ಹಂಗ್ಯಾಕ್ ಮಾಡತ್ತಾರ ಇವ್ರ?
ಅವ್ರು ಹಂಗೆ ವಯಸ್ಸಾದವ್ರಿಗೆ ಹಂಗೆ ಮಾಡೋದಂದ್ರ.
ಯಪ್ಪ, ವಯಸ್ಸಾಗ ಎಲ್ಲಾರು ಚುಚ್ಚಿ ಎಲ್ಲಾರು ಚುಚ್ಚಿನಂದ್ರ ಏನಾಲೆ?
ನಾ ಹೇಳ್ತಿ ಚುಚ್ಚೋದು, ಸುಮ್ ಕುಂದ್ರು. ನಾ ಎಲ್ಲಿ ಚುಚ್ಚಂತಾರ ಅಲ್ಲೇ ಚುಚ್ತಾರ ಅವ್ರು.
ಯಪ್ಪ, ಅದನ್ನು ಚೀಲ ತಗೊಂಡ ನೀವು ದನ ಡಾಕ್ಟರ್ ಅದಾನ.
ಅಲ್ಲಲ್ಲಿ ಅಲ್ಲ ಡಾಕ್ಟರ್ ಮನುಷ್ಯರ ಅದಾರಲ್ಲಿಯಪ್ಪ, ಕೂರ್ ಸುಮ್ಮ.
ಆ.
ಓ ಸರ, ತೆಗೀರಿ ನಿಮ್ಮ ಆಯುಧ.
ತಮ್ಮ, ತೆಗಿತೀನಿ ನಿಂದ್ರಪ್ಪ.
ಜಲ್ದಿ ತೆಗೀರಿ, ಆರಾಮಿಲ್ಲ.
ಆ.
ಒಂದ್ ನಿಮಿಷ ನಿಂದ್ರು, ತೆಗ್ಯಾಕತ್ತೀನಿ.
ಕಾಲಾಗ ಜ್ವರ ಬರ್ತಾವಣ.
ಚೆಕ್ ಮಾಡಿಲ್ಲ ಹೆಂಗ್ಯಾಕ ಏ?
ಆ.
ಹೋದ್ರೆ ಸಾಕ.
ಚೂಜಿ ಚೂಸ್ತ.
ಲೇ ತಮ್ಮ.
ಓ ಸರ, ಕಿವಿ ಹಾಕೋರಿ.
ಹಾ.
ಏ ಹಾಕು ಅವ್ನು. ಹಾ, ಈಗ ನೋಡ್ರಿ.
ಒಂದ್ ಸ್ವಲ್ಪ ಕಣ್ಣು ಮಾಜಿ ಕಾಣ್ತಾವ್ರಿ ಅಣ್ಣ, ಅದಕ್ಕೆ.
ಲೇ, ಅದಾನ ಸತ್ತ ನೀವ?
ಓ ಸರ, ನನಗಲ್ರಿ, ನನ್ನ ಮಗನಿಗೆ ಹಿಡ್ರಿ.
ಹಾ. ನೀ ಯಾಕೆ ಇಲ್ಲಿ ಬಂದಿ?
ಏ.
ಅಪ್ಪ.
ಇಲ್ಲ ನನ್ ಕೂಸು ಡಾಕ್ಟ್ರ.
ಏ ಜರ ತಳ್ಸ್ರಿ.
ಅಪ್ಪ.
ಹಾ.
ಸಣ್ಣ
ಒಂದ್ರ ಚೂಜಿ ಚುಚ್ಚಿದೆ ಅಂದ್ರೆ ನೋಡ್ಲಿ, ಅಡಿಸಿ ಮಗುನ ನಿನಗೂ.
ಓ ಸರ,
ಏ ಬಾಡ್ಯಾ, ಡಾಕ್ಟರ್ ಅದಾರಲ್ಲ ಅವ್ರು ನಿಮ್ಮ ಅಪ್ಪ ಅಲ್ಲ ಬೈಯಾಕ, ಮುಚ್ಕೊಂಡ್ ಕುಂದ್ರ.
ಆ.
ಸೌಂಡ್ ಎಟ್ ಬರ್ತದಲ್ಲಪ್ಪ?
ಸರ, ಬಾಯಾಗ ಇಡಬೇಡ್ರಿ, ಇಲ್ಲಿ ಹಚ್ರಿ ಎದಿಗಿ.
ಹೌದಾ?
ಹ್ಮ್. ಏ ಅವನು.
ಇವ್ಯಾವ ಯಾವ ಅಪ್ಪ ಮುದುಕು ಹಿಡ್ಕೊಂಡ ನಾನು ಯಾವ.
ಹಾ.
ಇಲ್ಲಿ ಇಡ್ರಿ. ಏ ಕಣ್ ಕಾಣಲ್ಲ ಅವ್ರಿಗೆ.
ಕಣ್ ಕಣ ಒಕ್ಕ ಕೊಡಲ್ಲ ನವಂಗ.
ಇಲ್ಲಿ ಇಡ್ರಿ. ಹಾ, ಇಲ್ಲಿ ಇಡ್ರಿ.
ಇವ ಏನೋ ಊಣ್ ಮಾಡಕ್ ಬಂದ ನೀವ ನನಗ.
ಗಪ್ ಏನೋ ಒಳಗೆ ಏನ್ರ ಸರ್, ಏನ್ ಸ್ಪೀಕರ್ ಏನ್ರ ಆಗಿದೆ?
ರೀ, ನೀ ಎಂತ ಡಾಕ್ಟರ್ ಕರ್ಕೊಂಡ್ ಬಂದಿರಿ ನೀವ?
ಏ ಕಣ್ ಕಾಣಲ್ಲ, ಸುಮ್
ನೋಡ್ರಿ ಇಲ್ಲಿ.
ಹಲೋ.
ಹಲೋ ಹಲೋ, ಹಾ ಬರ್ತೈತಿ.
ಮೈ ಕಲ್ರಿ ಅದ.
ಸರ್, ಮೈಕಲ್.
ತನ್ನ ಕೈಗೆ ಹಿಡ್ಕೊಳಕ್ ಕುಂತಾನವ.
ಸರ್, ಕೈ ಇಲ್ಲಲ್ರಿ, ಇಲ್ಲಿ ಎದಿ ಹಿಡ್ರಿ, ಎದಿ, ಇದು ಎದಿ ರೀ. ಹಾ, ಕಿಲ್ರಿ.
ಅವ್ವ, ಹಂಗೆ ಇರ್ತಾನ.
ನನ್ ಮಗರಿ.
ಏ ಬರಬರ ಅದ. ಲೇ ತಮ್ಮ ಬಡ್ಕಲ್ಲ.
ಹಾ ರೀ.
ನಿನ್ನ ಮಗನಿಗೆ ಏನ ತಂಪ ಪಾಣಿ ಕುಡ್ಸಿ ಏನು?
ತಂಪು. ಏ, ಏನ್ ಕುಡ್ದಿಲ್ಲ?
ಏನೂ ಇಲ್ಲ.
ಅದ್ ತಿಂದು ಕುಡಿಬೇಡ ಅಂತ ಹೇಳಿದೆ ನಿನಗೆ, ಎಟ್ ಕುಡಿತಿಲ್ಲ ಭಾಡೆ.
ಯವ್ವ, ಮಗನಿಗೆ ಎದಿ ತುಂಬ್ಕೊಂಡದ. ಈಗ 2 ಇಂಜೆಕ್ಷನ್ ಕುಂಡಿ ಕೊಡ್ತೀನಿ, ಒಂದ್ ಇಂಜೆಕ್ಷನ್ ರಟ್ಟಿ ಕೊಡ್ತೀನಿ.
ಹಾ, ಮಾಡ್ರಿ.
ಹಾ.
ಹೊಳ ಹೊಳ.
ಏ ಮಾಡ್ರಿ ಮಾಡ್ರಿ, ನಿಂದ ಇಟ್ಟಂಗಿತ್ತ ಇರ್ತೀನಿ. ನಾವ್ ಅಲ್ಲ ಮಾಡುದು.
ಲೇ ಲೇ ತಮ್ಮ.
ನಾವ್ ಅಲ್ಲ.
ನನ್ ಕೂಸ.
ಏ, ಆರಾಮತ್ತಲೇ ಮಾಡ್ಕೋ.
ಆರಾಮಕ್ಕಿ ಆರಾಮಕ್ಕಿ.
ನಾವ್ ಅಲ್ಲ ಅವ್ವ.
ಹಿಡೀರಿ ನೀವ.
ಅಲ್ಲ, ನಾವ್ ಅಲ್ಲ.
ಏ ಏ, ಬೇಡ ಬೇಡ ಬೇಡ, ನಿಂದ್ರು. ನಾ ಎಲ್ಲ ಬಾ ಶಾಣೆನವ.
ಹಾ, ರೆಡಿ ಮಾಡಿ, ಸೂಜಿ ರೆಡಿ. ಹಾ, ರೆಡಿ ಮಾಡಿ.
ನಾ ಎಲ್ಲ ರಂಬುಷ್ ಇಂಜೆಕ್ಷನ್ ಮಾಡ್ತೀನಿ ತಮ್ಮ. ನನ್ನ ಕೈಯಾಗ ಎಂತಿಂತವು ಎಮ್ಮಿ ಸಹಿತ ಆರಾಮಾಗಿ ಹೋಗ್ಯಾವ. ನೀ ಏನು ಕೂಸದಿ, ನಾರ್ಮಲ್ ಆರಾಮ.
ನೋಡು.
ನಾ ಏನ್ ಮ್ಯಾಲಪ್ಪ?
ಯಪ್ಪ,
ನನ್ ಮಗ ಅದನ್ರಿ ಅವ.
ಏ, ಅವ್ರು ಭಾಳ ಶಾಣ್ಯಾರ್ಲಿ, ಮೊದ್ಲು ಹಿಡಿದು ಭಾಳ ಮಾಡ್ಯಾರ.
ನನ್ನ ಕಾಲಮಂದಾಗ ಬೇನ್ ತಪ್ಲ ತಿನಿಸಿ ಆರಾಮ್ ಮಾಡ್ಸಿನ.
ಹಾ, ನೋಡು.
ಈಗರ ಬಿಡು.
ಯವ್ವ. ಯಪ್ಪ.
ಏನ?
ಇವ ನನಗೆ ಚೂಜಿ ಮಾಡವಲ್ಲ, ನನಗೆ ಆಪರೇಷನ್ ಮಾಡ ಇವ.
ಹಾ, ಬ್ಯಾಡ, ತೆಗಿರಿ, ಸುಮ್ ಕುಂದ್ರ.
ತೆಗೆದಿಡಿದಂತ.
ನಾವ್ ಅಲ್ಲಪ್ಪ.
ಲೇ ತಮ್ಮ ಬಡ್ಕಲ.
ಅಪ್ಪ.
ಲೇ ತಮ್ಮ ಸಿದ್ಧ.
ಹಾ ರೀ ಸರ.
ಹಾ, ಅವನಿಗೆ ಹಿಡಿ ಬಡ್ಕಲ.
ಹಾ ರೀ.
ಚಡ್ಡಿ ಕಳೆಯಪ್ಪ.
ಓ, ನಂದ್ಯಾಕ್ರಿ?
ಲೇ, ನಿನ್ನ ಮಗಂದ.
ಮಗಂದ್ರ.
ಯಪ್ಪ, ನಾವ್ ಅಲ್ಲ. ಯಪ್ಪ, ನಾವ್ ಅಲ್ಲ. ನಾವ್ ಅಲ್ಲ.
ಏ ಸರ, ಹಿಂಗ್ ಹಿಡಿತೀನಿ, ಬರ್ರಿ ನೀವು.
ಬರ್ರಿ ಕಡೆ.
ಯಪ್ಪ.
ಏ, ಇಲ್ಲಿ.
ಅಲ್ಲಪ್ಪ ನಾನು.
ಸರ್, ಎಲ್ಲಿ ಮಾಡ್ತೀರಿ?
ರೀ, ನೋವಾಕೈತ್ರಿ ಪಾಪ್ರಿ.
ಏ, ಆಗಲ್ಲ ಆಗಲ್ಲ.
ನಾವ್ ಅಲ್ಲಪ್ಪ.
ಹಳಿ ಹಚ್ಚು ಒಂದರ, ಹಳಿ ಹಚ್ಚು, ಹಳಿ ಹಚ್ಚು. ಲೇ ತಮ್ಮ ಸಿದ್ಧ,
ಯಪ್ಪ.
ಹಾ ರೀ ಸರ.
ಕೋಳಿ ಹಂಗ ಕರೀತಾರ ಅವನಿಗೆ ತೋರ್ಸಪ್ಪ.
ಅಪ್ಪ, ಇವೇನೋ ಮರೆ ಕೋಳಿ ಡಾಕ್ಟ್ರು.
ಸರ, ಬರ್ರಿ.
ಲೇ ತಮ್ಮ ಬಡ್ಕಲ.
ಯಪ್ಪ.
ಹಿಡ್ದಿದೆ?
ಏ, ಕರೆಕ್ಟ್ ಹಿಡ್ತೀನಿ, ಬರ್ರಿ.
ಹಿಡ್ದಿದೆ?
ಹಾ ಹಾ.
ಯಪ್ಪ.
ಹಿಡ್ದಿದೆ?
ಏ, ಸುಮ್ ಕುಂದ್ರಿ.
ಅಯ್ಯೋ, ನನ್ ಕೂಸ್ರಿ.
ಹಿಡ್ದಿದೆ?
ಯಪ್ಪ.
ಹಾ, ಹಿಡ್ತೀನಿ, ಬರ್ರಿ.
ಯಪ್ಪ.
ಆಯ್ತ್ ನೋಡು. ಆ.
ಏ ನೋಡು, ಏನ್ ಆಗ್ಯದನು?
ನಿನಗೆ ಹೇಳಿದ್ವಿ ಯಾವ ಡಾಕ್ಟರ್ ಕರ್ಕೊಂಡ್ ಬಂದಿ?
ಏ ಡಾಕ್ಟ್ರ, ನೀವು ನನ್ ಮಗಗ್ ಮಾಡ್ಬಿಟ್ಟು ನನ್ ಗಂಡಗ್ ಮಾಡ್ರಿ ಇಂಜೆಕ್ಷನ್.
ಹಾ, ಬೇಷ್ ಮಾಡ್ರಿ, ಬೇಷ್ ಮಾಡ್ರಿ, ನಮ್ಮ ಅಪ್ಪ ಮಾಡಿ.
ಕಣ್ ಕಾಣ್ತೈತಿಲ್ಲ ನಿಮ್ಗ? ಎಂತ ಕರ್ಕೊಂಡ್ ಬಂದಿ ಯಾವಾಗ ಹೋಗಿ ನೀನು?
ಸರ್ ನಡ್ರಿ, ಬ್ಯಾಗ್ ತಗೋರಿ.
ಎಂತ ಡಾಕ್ಟರ್ ಕರ್ಕೊಂಡ್ ಬಂದ್ರಿ ಗೊತ್ತಾಗೈತಿ ನಿಮ್ಗ?
ನನಗೆ ಗೊತ್ತು, ನನಗ್ ಮಾಡ್ತಾರ.
ಲೇ ತಮ್ಮ ಬಡ್ಕಲ.
ಆ ರೀ?
ಇನ್ನೊಂದ್ ಮಾಡ್ತೀನಿ ಹಿಡಿ.
ಅಪ್ಪ, ನಾ ಸಾಯ್ತೀನಪ್ಪ.
ಬ್ಯಾಡ್ರಿ, ಬ್ಯಾಡ್ರಿ.
ಅವ್ ಮಾಡಕ್ಕಿಂತ ಮುಂಚೆ ನಾನೇ ಹೋಗಿ ಚಿಕಿತ್ಸೆ
ಏ, ಇಲ್ಲ, ಇಲ್ಲ.
ಕಳಸವ್ನ.
ನಡ್ರಿ ನೀವು ನಡ್ರಿ.
ಧನು ಡಾಕ್ಟರ್.
ನಡ್ರಿ.
ಕಣ್ಣರ ಕಾಣಿಸ್ತಾ ಇಲ್ಲ.
ಯಪ್ಪ.
ಏ ತಗೋರ, ಕರ್ಕೊಂಡ್ ಹೋಗು. ಬರ್ರಿ, ಬಿಡ್ತೀನಿ ಬರ್ರಿ.
ತಮ್ಮ, ಬ್ಯಾಗ್ ಎಲ್ಲ ಅದ?
ಬ್ಯಾಗ್ ಇಲ್ಲ, ಬರ್ರಿ. ನಡ್ರಿ, ನಡ್ರಿ.
ಲೇ ತಮ್ಮ ಬಡ್ಕಲ, ಚಪ್ಪಲ್ ಹಾಕೋತೀನಿ.
ಏ ಯಾವ ಚಪ್ಪಲ್? ಬರ್ರಿ.
ಲೇ ಚಪ್ಪಲು ಮೊದಲೇ ನಡ್ಯಾಕ್ ಬರಲ್ಲ, ಎಲ್ಲ ಪರಿಸ್ಥಿತಿ ಹಿಂಗದ.
ಹಾಕೋರಿ.
ಏ ಬಿದ್ದಿದ್ದಾರ ಇವ್ರ.
ಹಾಕೋರಿ ಚಪ್ಪಲ್ ಹಾಕೋರಿ.
ಸಿದ್ಧ.
ಬರ್ರಿ ಸರ್.
ಯಪ್ಪ, ನೀ ಹೆಂಗ್ ಯಾಕೆ ನಡಕಂತಿ?
ಬ್ಯಾನಿ ನಂದು ಏನ ಬರ್ರಿ. ಬರ್ತೀನಿ, ಬಿಟ್ಟು ಬರ್ತೀನಿ.
ಲಘು ಬಾ ಅತ್ತ ಹೋಗಿ.
ಏನ್ರಿ ನನಗ್ ಚುಚ್ಚಿರಲ್ಲ ಅವನವನ.
ನಡ್ಬರ್ಕ ನೀ ಯಾಕೆ ಬಂದ್ವಿ ಅಲೇ?
ನಡ್ಬಾಕ್ ಬಂದಿನಿ ಏನ್ರಿ? ಹೆಂಗ್ ಐತ್ರಿ?
ಸರ್, ಸ್ವಲ್ಪ.
ಚಲೋ.
ಇಡ್ತೀನಿ ನನ್ನ ಮಕ್ಳಿಗೆ ಈ ಕಡೆ ಮಾಡೋದು.
ಯಾಕೆ ನಿಮ್ಮ ಅಪ್ಪ ಸಾತ್ನೇನ?
ಬಾಡೆ, ನಮ್ಮ ಅಪ್ಪ ಸಾಯ್ತಾನ? ನಿಮ್ಮ ಅಪ್ಪ ಸಾಯಕತ್ತ ನೋಡಲಿ.
ಅಂತ ಡಾಕ್ಟರ್ ಕರ್ಕೊಂಡ್ ಬಂದಾನ.
ಅಲ್ಲ, ಜೀವನ್ದಾಗ ಫಸ್ಟ್ ಟೈಮ್ ನಿನ್ ದವಾಖಾನಿ ಕಳಿಸ್ಬೇಕಂತ ಆಸೆ ಪಟ್ಟೆ, ಅದು ಈಡೇರ್ಲಿಲ್ಲಲ್ಲ ನಿಮ್ಮ ಅಪ್ಪನ ಕಾಲಾಗ.
ಇದು ಸತ್ತಾರ ಎದ್ದಾಳ ಅಂತಿಲ್ಲ.
ಅಲ್ಲ, ಸೂಜಿ ನಿಮ್ಮ ಅಪ್ಪಗ್ ಚುಚ್ಚಾರ ಚಲೋ ಆತ. ಒಂದ್ ವೇಳೆ ನಿನಗೇನಾರು ಚುಚ್ಚಿದ್ರೆ ಪರಾದ್ಗತೆ ಇರು ನಿನ್ ಕುಂಡಿ ಹಂಡಿ ಆಗ್ಬಿಡ್ತಿದ್ದಿಲ್ಲ. ಏನ್ ಅನ್ಬೇಡ, ಗೊತ್ತಾಗತ್ತಿಲ್ಲ ಹೊಳೆ ನಿನಗ. ಅದಕ್ಕೆ ಕರ್ಕೊಂಡ್ ನಿಮ್ಮ ಅಪ್ಪನ ಜೋಡಿ ಬಂದ್ ಹೆಚ್ಕರ ದವಾಖಾನೆ ಹೋಗಂದೆ ನಾನು. ಇಂತಾರೆಲ್ಲ ಕರ್ಕೊಂಡ್ ಬರ್ತಾನ ನಿಮ್ಮ ಅಪ್ಪ. ಸಾಕಾ ಮಕ ನೋಡ್ತೀಯ ಮೇಲೆ ಬಾಯ್. ನಿನಗೇನ್ ಕೊಡ್ತಾನೆ ಹೇಳಿ ಔಷಧಿಗ?
ಏನು?
ನಿಮ್ಮ ಅಪ್ಪಂದ ವಂಶ ಪಾರಂಪರ್ಯ ಬಂದೈತಲ್ಲ ಬೇವಿನ ತಪ್ಲನ ನೀನು ತಿನ್ನಂತೆ ಬಾರ. ಬಾರ.
ಹ್ಮ್.